ಇವರಿಗೆ ಟ್ರೇಸ್ ಔಟ್ ಮಾಡಕ್ಕೆ ತೊಂದರೆ ಇಲ್ಲ, ಅವರಿಗೆ ಅರೆಸ್ಟ್ ಮಾಡಕ್ಕೆ ತೊಂದರೆ ಇದೆ. ನಿಮ್ಗೆ ಗೊತ್ತು ಕಿ ಆ ಅಂಗಡಿಯಲ್ಲಿ ಕೂತ್ಕೊಂಡಿದ್ದಾರೆ, ಆಮೇಲೆ ಕೂಡ ಅರೆಸ್ಟ್ ಮಾಡಕ್ಕೆ ಆಗಲ್ಲ. ಈ ತರ ಇದ್ದಾರೆ ಅವರು. ಈ ತರ ಮುಂದೆ ನಿಂತ್ಕೊಂಡಿದ್ದಾರೆ, ಆಮೇಲೆ ಕೂಡ ಅರೆಸ್ಟ್ ಮಾಡಕ್ಕೆ ಆಗಲ್ಲ, ಈ ತರ ಇದ್ದಾರೆ ಇವರು.
ನೀನು ಕದ್ದ ಟೈಮಲ್ಲಿ ಬೇರೆಯವ್ರ ಕದಿಸ್ಬೇಡ ಕಣೋ, ಎಷ್ಟೋ ಒಳ್ಳೇದು.
ಇರು ಕಣ, ಮೊಬೈಲ್ಗಳು ಜೋಡಿಸ್ತಾರೆ ಒಂದೇ ಸಲ.
ನಾವು ಪ್ರೆಸ್ಟೀಜ್ ಇಶ್ಯೂ ತಗೊಂಡು ಸಾಲ್ವ್ ಮಾಡಿದ್ದೇವೆ ಕೇಸ್, ಬೇರೆ ಏನೂ ಇಲ್ಲ.
ಬಶಾ.
ಅವರಿಗೇನು ಆ ತರ ಇಲ್ಲ.
ಮುಖ ಮುಖ ಎತ್ತದು.
ನಾವು ಪ್ರೆಸ್ಟೀಜ್ ಇಶ್ಯೂ ತಗೊಂಡು ಕಿ ನಮ್ಮಲ್ಲಿ ಹೇಗೆ ಮಾಡಿ ಬಂದಿದ್ದಾರೆ, ಬರಬಾರ್ದು ಕರ್ನಾಟಕದಿಂದ.
ಏ ಪ್ರವೀಣ.
ವೇಸ್ಟ್ ಆಯ್ತು ಸರ್ ಇಲ್ಲಿ ಮನಿ ಮ್ಯಾನುಫ್ಯಾಕ್ಚರರ್ ಈಗ.
ಸರ್, ಈ ಕಸ್ಟಮರ್ ಏನ್ ಹೇಳ್ತಾರೆ ಸರ್ ಇದಕ್ಕೆ?
ವೇಸ್ಟ್ ನಮ್ದು ಆಯ್ತು.
ಬಟ್ ಆದ್ರೆ ಸರ್, ಇದಾಯ್ತಲ್ಲ ಸರ್, ಅವ್ರನ್ನ ಹಿಡಿದಿದ್ದೀರಲ್ಲ ಸರ್.
ಬಟ್ ಮೋಸ್ಟ್ಲಿ ಯಾರು ಪರ್ಚೇಸ್ ಮಾಡ್ಕೊಟ್ರಲ್ಲ ಸರ್, ಪರ್ಚೇಸ್ ತೊಗೊಂಡ್ರೆ ದುಡ್ಡು ಕೊಡ್ತಾರೆ.
ಮತ್ತೆ ಇನ್ನೊಂದ್ಸರಿ ಇಂಥವು ಆಗೋದನ್ನ
ಬಟ್ ಆದ್ರೂ ಅವನು
ಯಾರು ಪರ್ಚೇಸ್ ಮಾಡಿದ್ದಾರೆ ಅವ್ರದ್ದು ವೇಸ್ಟ್ ಆಯ್ತು
ಅವಾಯ್ಡ್ ಮಾಡ್ತಾರೆ.
ಹೌದು ಸರ್.
ಡೆಫಿನೆಟ್ಲಿ.
ಬಟ್ ಆದ್ರೂ ಅವನು ಅಸ್ಲ ನೀವು 4 ಕ್ರೋರ್ಸ್ ಮೊಬೈಲ್ 90 ಲಕ್ಷ ಕೊಡ್ತಾರೆ ಅಂದ್ರೆ ಅವನು ಯೋಚನೆ ಮಾಡಬೇಕು.
ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಪೆರೇಸಂದ್ರ ಪೊಲೀಸ್ ಸ್ಟೇಷನ್ ಅಲ್ಲಿ 22nd November 2024ಗೆ ಒಂದು ಕಳ್ಳತನ ಕೇಸ್ ರಿಜಿಸ್ಟರ್ ಆಗಿದೆ. ಆ ಕೇಸಲ್ಲಿ ಬೇಸಿಕ್ಲಿ ಒಂದು ಕಂಟೈನರ್ ಟ್ರಕ್ ಇತ್ತು. ಆ ಕಂಟೈನರ್ ಟ್ರಕ್ ನಮಗೆ ಒಂದು ರಾಜಸ್ಥಾನ್ ಮೇವಾಟ್ ಢಾಬಾ ಇದೆ ಪೆರೇಸಂದ್ರ ಮತ್ತೆ ಚಿಕ್ಕಬಳ್ಳಾಪುರ ದಾರಿ ಮಧ್ಯದಲ್ಲಿ. ಆ ಧಾಬೆಯಲ್ಲಿ ನಮಗೆ ಆ ಕಂಟೈನರ್ ಟ್ರಕ್ ಸಿಕ್ಕಿದೆ. ಆ ಕಂಟೈನರ್ ಟ್ರಕ್ದು ಕಂಪನಿ ಏನಿದೆ, ಕ್ಯಾರಿಯರ್ ಕಂಪನಿ, ಅವರು ಬಂದು ನಮಗೆ ಕಾಂಟ್ಯಾಕ್ಟ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಿ ಸರ್, ಇದು ಈ ಟ್ರಕ್ ನೋಯ್ಡಾಯಿಂದ ಬೆಂಗಳೂರಿಗೆ ಹೋಗ್ತಾ ಇದೆ, ಶಾವಮಿ ಕಂಪನಿದು ಮೊಬೈಲ್ದು ಕನ್ಸೈನ್ಮೆಂಟ್ ತಗೊಂಡು. ಅರೌಂಡ್ 5500 ಮೊಬೈಲ್ಸ್ ಇತ್ತು ಈ ಕಂಟೈನರಲ್ಲಿ. ಈ ಕಂಟೈನರಲ್ಲಿ ಕಳ್ಳತನ ಆಗಿದೆ. ಯಾರು ಗ್ಯಾಸ್ ಕಟರಿಂದ ಕಂಟೈನರ್ಗೆ ಒಳಗಡೆಯಿಂದ ಡ್ರೈವರ್ ಕ್ಯಾಬಿನ್ ಕಡೆಯಿಂದ ಕಟ್ ಮಾಡಿ ಒಳಗಡೆ ಕಳ್ಳತನ ಮಾಡಿಕೊಂಡು ಎಲ್ಲ ಮೊಬೈಲ್ಸ್ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ. ಈ ಥರ ಅವರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಆದಮೇಲೆ ನಮಗೆ ಗೊತ್ತಾಗಿದೆ ಕಿ total 5500 mobiles, out of that 5140 mobile total ಕಳ್ಳತನ ಮಾಡಿಕೊಂಡು ರೆಡ್ಮಿ ಮತ್ತು ಪೋಕೋ ಕಂಪನಿದು ಮೊಬೈಲ್ ಈ ಟೀಮ್ ಒಂದು ತಗೊಂಡು ಹೋಗಿದ್ದಾರೆ. ಈ ಕೇಸಲ್ಲಿ ನಮಗೆ ಫಸ್ಟ್ ಡೌಟ್ ಬಂತು ಗಾಡಿದು ಡ್ರೈವರ್ ಮೇಲೆ. ಯಾಕೆ ಅವರು ಗಾಡಿಯಲ್ಲಿ ಪಾರ್ಕ್ ಮಾಡಿ ಗಾಡಿ ಬಿಟ್ಟು ಅಬ್ಸ್ಕಾಂಡಿಂಗ್ ಆಗಿದ್ದಾರ, ಅಲ್ಲಿಂದ ಇನ್ಕಮ್ಯುನಿಕಾಡೋ ಆಗಿದ್ದಾರ, ಅಂದ್ರೆ ಅವ್ರ ಜೊತೆ ಏನು ಕಮ್ಯುನಿಕೇಶನ್ ಮಾಡೋಕ್ಕೆ ಆಗಲ್ಲ. ಸೊ ನಾವು ಪರಿಶೀಲನೆ ಮಾಡಿದ್ದೀವಿ, ನಮಗೆ ಮಾಹಿತಿ ಸಿಕ್ಕಿದೆ ಕಿ ಇದು ಎಲ್ಲ ಒಂದು ಹರಿಯಾಣ ಅಲ್ಲಿ ಪಲ್ವಲ್ ಡಿಸ್ಟಿಕ್, ನೂಹ್ ಡಿಸ್ಟಿಕ್ ಅಲ್ಲಿ ಒಂದು ನಟೋರಿಯಸ್ ಗ್ಯಾಂಗ್ ಇದೆ ಮೇವಾತ್ ರೀಜನ್ ಅಲ್ಲಿ. ಅವರದು ಈ ತರದ್ದು ಕೆಲಸ ಇದೆ. ಮತ್ತೆ ರೆಗ್ಯುಲರ್ ಆಗಿ ಈ ತರದ್ದು ಕಳ್ಳತನ ಬೇರೆ ಬೇರೆ ಸ್ಟೇಟ್ಸ್ ಅಲ್ಲಿ ಕೂಡ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಕೂಡ ಆಗಿದೆ, ಮೊದಲೇ ವೆಸ್ಟ್ ಬೆಂಗಾಲ್, ರಾಜಸ್ಥಾನ್ ಈ ತರದ್ದು ಸ್ಟೇಟ್ಸ್ ಅಲ್ಲಿ ಕೂಡ ಆಗಿದೆ. ರೀಸೆಂಟ್ ಆಗಿ ಮಧ್ಯಪ್ರದೇಶಲ್ಲಿ ಕೂಡ ಐಫೋನ್ದು ಕಳ್ತನ ಮಾಡಿದ್ದಾರೆ. ಸೊ ಆದ್ಮೇಲೆ ನಾವು ಒಂದು ಸ್ಪೆಷಲ್ ಟೀಮ್ ರೆಡಿ ಮಾಡಿ ಈ ಕೇಸ್ದು ಪರಿಶೀಲನೆ ಬಗ್ಗೆ ನಾವು ಫಸ್ಟ್ ಹರಿಯಾಣಗೆ ಕಳಿಸಿದ್ದೀವಿ ಒಂದು ಟೀಮ್. ಆ ಟೈಮ್ಗೆ ನಮಗೆ ಫಸ್ಟ್ ಆರೋಪಿ ಯಾರು ಗಾಡಿದು ಡ್ರೈವರ್ ಇತ್ತು ರಾಹುಲ್, ಅವರು ಸಿಕ್ಕಿದ್ದಾರೆ. ಅವ್ರಿಗೆ ನಾವು ಕರ್ಕೊಂಡ್ ಬಂದಿದ್ದೀವಿ. ಅವರದು ಇಂಟರೋಗೇಷನ್ ಮಾಡಾದ್ಮೇಲೆ ನಮಗೆಲ್ಲ ಮಾಹಿತಿ ಕ್ಲಿಯರ್ ಪಿಕ್ಚರ್ ಸಿಕ್ಕಿದೆ ಕಿ ಹೇಗೆ ಅವರು ಪ್ಲಾನ್ ಮಾಡಿದ್ದಾರೆ. ಸೊ ಬೇಸಿಕ್ಲಿ ಇವರು ಇದೇ ಥರ ಗಾಡಿ ವಗೇರ ಪ್ಲಾನ್ ಮಾಡ್ತಾರೆ ಕಿ ಯಾವ ಗಾಡಿಯಲ್ಲಿ ಕಂಪ್ನಿ ಮೊಬೈಲ್ ಲೋಡ್ ಮಾಡಿದ್ದಾರೆ ಲಾಂಗ್ ರೂಟ್ ಗಾಡಿಯಲ್ಲಿ, ಅದನ್ನು ಟಾರ್ಗೆಟ್ ಮಾಡ್ತಾರೆ. ಮೊದಲಿಂದ ಎಲ್ಲ ಫಿಕ್ಸ್ ಮಾಡ್ತಾರೆ, ಯಾರು ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ. ಇವರದು ಬೇಸಿಕ್ಲಿ ಊರೇನಿದೆ ಈ ಪಲ್ವಲ್ ಡಿಸ್ಟಿಕ್ ಹರಿಯಾಣ ಸ್ಟೇಟಲ್ಲಿ, ಆ ಊರಲ್ಲಿ ಎಲ್ಲಾರು ಜನ ಇದೇ ಥರ ಇದ್ದಾರೆ.